ವರಮಹಾಲಕ್ಷ್ಮಿ ಹಬ್ಬ – ಸಮೃದ್ಧಿಯ ಆರಾಧನೆ. ಈ ವ್ರತವನ್ನು ಆಚರಿಸುವ ಮೂಲಕ ಅಷ್ಟಲಕ್ಷ್ಮಿಗಳ ಅನುಗ್ರಹವನ್ನು ಪಡೆಯಬಹುದು. ಧನ, ಆಯುಷ್ಯ, ವೈಭವ, ಸಂತಾನ, ವಿದ್ಯೆ, ಧೈರ್ಯ, ವಿಜಯ ಮತ್ತು ಸಂಯಮ ಎನ್ನುವ ಎಂಟು ತರಹದ ಫಲಗಳನ್ನು ಪಡೆಯಬಹುದು. ಈ ವ್ರತವನ್ನು ಮೊದಲಿಗೆ ಚಾರುಮತಿ ಎಂಬ ಧರ್ಮನಿಷ್ಠ ಮಹಿಳೆ ಆಚರಿಸಿದರೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಲಕ್ಷ್ಮೀದೇವಿ ಕ್ಷೀರಸಾಗರದ ಮಥನದಿಂದ ಉತ್ಪತ್ತಿಯಾದವರು. ಶ್ರೀ ಸೂಕ್ತದ ಒಂದು ಶ್ಲೋಕದಂತೆ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ. ಈ ಕಾರಣದಿಂದ ಅವರ ತಂದೆ ಸಮುದ್ರ ರಾಜನಾಗುತ್ತಾನೆ. ಲಕ್ಷ್ಮೀದೇವಿಯು ಸಮುದ್ರ ರಾಜನ ಮಗಳು. ಈ ಹಬ್ಬವನ್ನು ನಿಜ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯ ಮುಂಚಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಷೋಡಶೋಪಚಾರ ಪೂಜೆ ಎಂಬ ವಿಧಾನವಿದೆ. ಷೋಡಶ ಅಂದರೆ ಹದಿನಾರು ವಿಧಾನಗಳಲ್ಲಿ ಆರಾಧಿಸುವ ಒಂದು ಪದ್ಧತಿ. ಇದು ದೇವರನ್ನು ಅತಿಥಿಯಾಗಿ ಆಹ್ವಾನಿಸಿ ಪೂರ್ಣ ಗೌರವದೊಂದಿಗೆ ಆರಾಧಿಸುವ ಒಂದು ಶ್ರೇಷ್ಠವಾದ ವಿಧಾನವಾಗಿದೆ. ಮೊದಲ ಸೇವೆಯು ಆವಾಹನೆಯಾಗಿದ್ದು ದೇವಿಯನ್ನು ಆಹ್ವಾನಿಸುವುದಾಗಿದೆ. ಹೂವೊಂದನ್ನು ಕೈಯಲ್ಲಿ ಹಿಡಿದು ಭಕ್ತಿಯಿಂದ ಮಂತ್ರವನ್ನು ಜಪಿಸಿ, ಓ ಎಲ್ಲ ದೇವರ ದೇವತೆಯೇ, ಓ ಅತಿ ಪ್ರಕಾಶಮಯಿಯಾದ ಮಹಾಲಕ್ಷ್ಮಿಯೇ, ನಾನು ಮಾಡುವ ಈ ಪೂಜೆಯನ್ನು ಒಪ್ಪಿಕೋ ಎಂದು ಕೈಯಲ್ಲಿರುವ ಹೂವನ್ನು ದೇವರಿಗೆ ಅರ್ಪಿಸುತ್ತಾರೆ. ನಂತರ ದೇವಿಗೆ ಕುಳಿತುಕೊಳ್ಳಲು ಆಸನ ನೀಡಿ, ದೇವಿಯ ಪಾದಗಳನ್ನು ತೊಳೆಯಲು ಪಾದ್ಯವನ್ನು, ದೇವಿಯ ಕೈಗಳನ್ನು ತೊಳೆಯಲು ಅರ್ಘ್ಯವನ್ನು, ದೇವಿಗೆ ಕುಡಿಯಲು ಆಚಮನೀಯವನ್ನು ಅರ್ಪಿಸುವುದಾಗಿದೆ. ಆರನೇ ಸೇವೆಯು ಸ್ನಾನವಾಗಿದ್ದು ನಂತರ ಹೊಸ ವಸ್ತ್ರವನ್ನು ಅರ್ಪಿಸುವುದಾಗಿದೆ. ನಂತರ ಕ್ರಮವಾಗಿ ಯಜ್ಞೋಪವೀತವನ್ನು, ಗಂಧ, ಪುಷ್ಪ, ಧೂಪ, ನೈವೇದ್ಯ, ತಾಂಬೂಲವನ್ನು ಅರ್ಪಿಸುವುದಾಗಿದೆ. ನಂತರ ಕರ್ಪೂರ ನೀರಾಜನೆಯ ಮೂಲಕ ಕರ್ಪೂರದ ಆರತಿ ಮಾಡಿ ದೇವಿಗೆ ಪ್ರದಕ್ಷಿಣೆ ಮತ್ತು ನಮಸ್ಕಾರದ ಮೂಲಕ ಪೂಜಾ ಕೈಂಕರ್ಯವು ಕೊನೆಗೊಳ್ಳುತ್ತದೆ. ದೇವಿಯು ಪುಣ್ಯ, ಸತ್ಯ ಮತ್ತು ಶುದ್ಧ ಆಚಾರಗಳಲ್ಲಿ ನೆಲೆಸುತ್ತಾಳೆ ಎಂಬ ವಿಶ್ವಾಸವಿದೆ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಐಶ್ವರ್ಯ, ಆರೋಗ್ಯ ಮತ್ತು ಸಂತೋಷವನ್ನು ಕರುಣಿಸಲಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.